ಓಂ ನಮಃ ಸಿದ್ದೇಭ್ಯಃ. ನಮ್ಮ Karavali Karnataka ವನ್ನು ಆಳಿದಂಥ ಅದೆಷ್ಟೋ ರಾಜ ಪರಂಪರೆಗಳಲ್ಲಿ chennabhairadevi gersoppe ಯ ರಾಣಿ ಎಂದು ಪ್ರಸಿದ್ಧರಾದವರು. ಜೋಗ ಜಲಪಾತದ ನೀರು ಅದೆಷ್ಟು ಹರಿದು ಹೋಗಿದೆಯೋ ಶರಾವತಿಯಲ್ಲಿ ಗೊತ್ತಿಲ್ಲ, ಅಷ್ಟೇ ದೊಡ್ಡ itihaasa ಮತ್ತು ಹಿನ್ನೆಲೆಯನ್ನುಳ್ಳಂಥ ಮಹಾರಾಣಿ chennabhairadevi. Chennabhairadevi ಉತ್ತಮ ರಾಜತಾಂತ್ರಿಕತೆಯನ್ನು ಉಳ್ಳವರು, ಕೃಷಿ ಸಂಬಂಧವಾದ ಚಟುವಟಿಕೆಗಳಲ್ಲಿ ಬುದ್ಧಿವಂತೆ ಮತ್ತು ತನ್ನ ರಾಜ್ಯದ ರಾಜ್ಯಾಡಳಿತವನ್ನು ಸುಸೂತ್ರವಾಗಿ ನಡೆಸುವಲ್ಲಿ ಬೇಕಾದಂಥ ನೀರಾವರಿ ವ್ಯವಸ್ಥೆ, ಕಾಲುವೆ, ಸಂಪರ್ಕ, ರಸ್ತೆ ಸಾರಿಗೆ ಇದನ್ನೆಲ್ಲವನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ಹದಿನೈದನೇ ಶತಮಾನದಲ್ಲಿ ನೀಡಿದಂಥ, ನಗರ ಸುಧಾರಣೆಯನ್ನು ಮಾಡಿದಂಥ ಒಬ್ಬ ದಿಟ್ಟ ಶೌರ್ಯದ ರಾಜಕಾರಣಿಯಾಗಿದ್ದಂಥ ರಾಣಿ. ಅವರು ಸಂಗೀತಪುರ haduvalli ಮತ್ತು ಹಾರಿಗೆ ಬ್ಯಾಕೋಡು ಪರಿಸರ ಮತ್ತು ಸಾಗರ ತಾಲೂಕಿನ ಜೋಗ ಜಲಪಾತ, ಉತ್ತರ ಕನ್ನಡ ಜಿಲ್ಲೆಯ ಬಿದರೂರು ಮತ್ತು ಕಾನೂರು ಇಲ್ಲಿಯ ಕೋಟೆಗಳನ್ನು ಕಟ್ಟಿ ಅಲ್ಲಿ ಕಾಡುತ್ಪತ್ತಿಗಳಾದಂಥ ಆ ಭಾಗದಲ್ಲಿ ಬೆಳೀತಾ ಇದ್ದಂಥ ರಾಂಪತ್ರೆ, ದಾಲ್ಚಿನ್ನಿ, ಲವಂಗ, ಕರಿಮೆಣಸು ಮೊದಲಾದನ್ನು ಯಥೇಷ್ಟವಾಗಿ ಬೆಳೆದವರು. ಮತ್ತು ಕರಿಮೆಣಸು ಬಹಳ ಪ್ರಸಿದ್ಧವಾಗಿತ್ತು. ಬಲ್ಲತಾಕಿಪುರದ ಶಾಯಿ ಐರೋಪ್ಯ ದೇಶದಲ್ಲಿ ಪ್ರಸಿದ್ಧವಾಗಿತ್ತು. ಹಾಗಾಗಿ ಅಲ್ಲಿಯ ಒಂದು ವಿಶಿಷ್ಟತೆಯಿಂದ Karavali Karnataka ದಲ್ಲೇ ಅತಿ ಹೆಚ್ಚು ಸಾಂಬಾರು ಪದಾರ್ಥಗಳನ್ನು ರಫ್ತು ಮಾಡ್ತಾ ಇದ್ದಂಥ ರಾಣಿ chennabhairadevi ಎಂದು ಪ್ರಸಿದ್ಧಳಾಗಿದ್ದರು. ಅವರು ವಿಶೇಷವಾಗಿ ಎಲಿಜಬೆತ್ ರಾಣಿಯನ್ನು ಬಿಟ್ಟರೆ ಪ್ರಾಯಶಃ ಅತಿ ಹೆಚ್ಚು ರಾಜ್ಯಭಾರವನ್ನು ಜಗತ್ತಿನಲ್ಲಿ ನೀಡಿದಂಥ ಒಂದು ಅರಸಿ ಇದ್ದರೆ ಅದು chennabhairadevi ಅನ್ನುವುದನ್ನು ನಾವು ಘಂಟಾಘೋಷವಾಗಿ ಹೇಳಬಹುದು. ಮತ್ತು ಅವರ ರಾಜತಾಂತ್ರಿಕ ಪ್ರಭುತ್ವದಲ್ಲಿ ಈ ಜೈನ ಮಂದಿರಗಳನ್ನು ಕಟ್ತಾರೆ, ಶೈವ ಮಂದಿರಗಳನ್ನು ಕಟ್ತಾರೆ ಮತ್ತು ಹಿಂದೂ ದೇಗುಲಗಳಿಗೆ ದಾನದತ್ತಿಗಳನ್ನು ಯಥೇಷ್ಟವಾಗಿ ಮಾಡಿದಂಥ ರಾಣಿ. ತನ್ನ ರಾಜ್ಯದಲ್ಲಿ ಅನೇಕ ಪಿತೂರಿಗಳು, ಅನೇಕ ಒಳಸಂಚುಗಳ ಮೂಲಕ ಬಲಿಯಾದ ದಾರುಣ ಕಥೆಗಳಲ್ಲೂ ಚೆನ್ನಭೈರಾದೇವಿಯ ಕತೆ ಬರ್ತದೆ. ಇಂತಹ ಶ್ರೇಷ್ಠ ರಾಣಿ ನಮ್ಮ Karavali Karnataka ದ itihaasa ಪ್ರಸಿದ್ಧವಾದಂಥ, ಜಗತ್ ಪ್ರಸಿದ್ಧವಾದಂಥ ಸಾವಿರ ಕಂಬದ ಬಸದಿಗೂ ಅವರ ಒಂದು ಸಂಬಂಧ ಇತ್ತು ಅನ್ನೋದನ್ನು ನಾವು ಇಲ್ಲಿ ಹೇಳಲಿಕ್ಕೆ ಸಂತೋಷ ಪಡ್ತೇವೆ. ಮೊದಲೇ ಧಾರ್ಮಿಕರಾಗಿದ್ದಂಥ chennabhairadevi ಇಲ್ಲಿಯ ಬಸದಿಗೆ ಈ ಮೂಲಕ ಕಾರ್ಕಳ, ಬೆಳ್ತಂಗಡಿ ತಾಲೂಕಿನ ನಡ ಮೊದಲಾದ ಗ್ರಾಮಗಳಿಗೆ ಹೋಗ್ತಾರೆ. ಅಲ್ಲಿ ಅವರು ಮೊದಲು ಹೋಗುವುದು ಏನು ಉಪಾರ್ಜನೆ ಮಾಡಿದಂಥ ಸಂಪತ್ತಿದೆ ಅದನ್ನು ಯೋಗ್ಯವಾದ ಕ್ಷೇತ್ರಗಳಿಗೆ ದಾನ ಮಾಡಬೇಕು ಅನ್ನುವ ಭಾವನೆ ಇರ್ತದೆ ಅವರಿಗೆ. ಅಭಯದಾನ, ಔಷಧಾನ, ವಿದ್ಯಾದಾನ, ಅನ್ನದಾನ ಅನ್ನೋದು ಜೈನ ಧರ್ಮದಲ್ಲಿ ಒಂದು ಶ್ರೇಷ್ಠ ಚತುರ್ವಿಧ ದಾನ. ಆ ಚತುರ್ವಿಧ ದಾನಗಳಲ್ಲಿ ವಿಶೇಷವಾಗಿ ದತ್ತಿ ಮತ್ತು Basadi ಕಟ್ಟುವುದು, ದೇವಸ್ಥಾನ ಕಟ್ಟುವುದು, ಜೀರ್ಣೋದ್ಧಾರ ಮಾಡುವುದು ರಾಜರ ಕರ್ತವ್ಯ ಆಗಿತ್ತು. ಈ ನೆಲೆಯಲ್ಲಿ ನಡ ಗ್ರಾಮಕ್ಕೆ ಜಮಲಾಬಾದ್ ಕೋಟೆ ಅಂತ ಹೇಳುವಂಥ ಯಾವ ಪ್ರದೇಶ ಇದೆ, ಗಡಾಯಿ ಕಲ್ಲು ಅಂತ ಹೇಳ್ತಾರೆ ತುಳುವಿನಲ್ಲಿ, ಆ ಪ್ರದೇಶದ ತುತ್ತ ತುದಿಯ ಶೃಂಗದ ಬಳಿ ಬಂದು ಅಲ್ಲಿ ಒಂದು ಬಸದಿಗೆ ದಾನ ಕೊಡಬೇಕಂತ ತೀರ್ಮಾನ ಮಾಡ್ತಾರೆ. ಆಗ ಅಲ್ಲಿಯ ಜನ ಅವರ ತೀರ್ಮಾನವನ್ನು ನಯವಾಗಿ ತಿರಸ್ಕರಿಸ್ತಾರೆ. ಇದರಿಂದ ಅವರಿಗೆ ಬೇಸರ ಆಗುತ್ತೆ. ಕಾರಣ, ಅವರು ವಿದೇಶದವರ ಹಣದಿಂದ ನಮಗೆ Basadi ಕಟ್ಟುವುದು ಬೇಡ ಅನ್ನುವುದು ಒಂದು ಅವಜ್ಞೆ. ಆಗ ಅವರು ಬೇಸರಗೊಂಡು Mudbidri ಪರಿಸರಕ್ಕೆ ಬರ್ತಾರೆ. ಇಲ್ಲಿ ಯಾರೋ ಪುಣ್ಯಾತ್ಮರು ಅವರಿಗೆ ಹೇಳ್ತಾರೆ, ಇಲ್ಲಿಯ ಸ್ವಾಮೀಜಿಯವರು ತುಂಬ ವಿಶಾಲ ಭಾವನೆ ಉಳ್ಳವರು, ನೀವು ನಿಮಗೆ ಆದಂಥ ದುಃಖವನ್ನು ನೀವು ಅವರಲ್ಲಿ ಹಂಚಿಕೊಳ್ಬೇಕು ಅನ್ನುವ ಮಾತುಗಳನ್ನು ಹೇಳಿದಾಗ ಅವರು ವಿಶೇಷವಾಗಿ ಸ್ವಾಮೀಜಿಯವರ ಬಳಿಗೆ ಹೋಗ್ತಾರೆ. ಸ್ವಾಮೀಜಿಯವರು ಅವರಿಗೆ ಹರಸಿ ಆಶೀರ್ವದಿಸಿ ಕೇಳ್ತಾರೆ, ನೀವು ಏನು ಮಾಡ್ತಾ ಇದ್ದೀರಿ ಅಂತ. ನಾನು ಚೆನ್ನಭೈರಾದೇವಿಯನ್ನು ರಾಣಿ ಅನ್ನುವುದನ್ನೆಲ್ಲವನ್ನು ಸವಿವರವಾಗಿ ತಿಳಿಸಿ, ನಾನು ಉಪಾರ್ಜನೆ ಮಾಡಿದಂಥ ಸಂಪತ್ತನ್ನು ಒಂದು ಸದ್ವಿನಿಯೋಗ ಮಾಡುವುದಕ್ಕಾಗಿ ಒಳ್ಳೆಯ ಕ್ಷೇತ್ರಕ್ಕೆ ದಾನ ಮಾಡಬೇಕಂತ ಬಯಸಿದ್ದೆ, ಹೀಗೆ ಹೀಗೆ ಕತೆ ಆಯಿತು ಅಂತ ಹೇಳಿ ತಮ್ಮ ದುಃಖವನ್ನು ಮಹಾರಾಜರ ಸ್ವಾಮೀಜಿಗಳ ಮುಂದೆ ಅರುತ್ತಾರೆ. ವಿಶೇಷವಾಗಿ ನಮ್ಮ kannada ಭಾಷೆ, kannada ಸಂಸ್ಕೃತಿ, ಕನ್ನಡದ ಸಾಹಿತ್ಯ ಇದನ್ನು ಎಲ್ಲವನ್ನು ಪೋಷಿಸಿದಂಥ ಮಹಾರಾಣಿಯಾದಂಥ chennabhairadevi ಈ ಬಸದಿಯ ಒಂದು ಕಟ್ಟುವಿಕೆಯನ್ನು ನೋಡಿ, ಆಗಾಗಿ ಈಗಾಗಲೇ ಸಾವಿರದ ನಾನ್ನೂರ ಮೂವತ್ತರಲ್ಲಿ ಆ ಬಸದಿಯನ್ನು ಕಟ್ಟಲಾಗಿತ್ತು. ಸಾವಿರದ ನಾನ್ನೂರ ಐವತ್ತೆರಡರ ಸುಮಾರಿಗೆ ಆ ಭೈರಾದೇವಿ ಅನ್ನುವ chennabhairadevi ಅನ್ನುವ ರಾಣಿ ಆ ಮಂಟಪವನ್ನು ಕಟ್ಟುವುದಕ್ಕೆ ಪೂರ್ಣ ರೂಪದ ಬೆಂಬಲವನ್ನು ನೀಡ್ತಾರೆ ಅನ್ನೋದು ಇತಿಹಾಸದಿಂದ ತಿಳಿದು ಬರ್ತದೆ. ಆದರೆ ಕಾಲವನ್ನು ನಾವು ಮತ್ತೆ ಮತ್ತೆ ವಿಮರ್ಶೆ ಮಾಡಬೇಕಾದಂಥ ಸಂದರ್ಭ ಇದೆ. ಸಾವಿರದ ನಾನ್ನೂರ ಅರವತ್ತೆರಡು ಅಥವಾ ಐವತ್ತೆರಡರ ಸುಮಾರಿಗೆ ಏನೇ ಇರಲಿ, ಆ ಸಂದರ್ಭದಲ್ಲಿ ಪಂಡಿತ ದೇವಿ, ನಾಗಲದೇವಿ ಅನ್ನುವ ರಾಣಿಯರು ವಿವಿಧ ರೀತಿಯ ದಾನದತ್ತಿಗಳನ್ನು ಈ ಬಸದಿಗೆ ಬಿಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಸ್ವಾಮೀಜಿಯವರು ಅವರಿಗೆ ಸಮಾಧಾನವನ್ನು ಹೇಳಿ, ನಮ್ಮ ಧರ್ಮದಲ್ಲಿ ಯಾವುದೇ ರೀತಿಯ ರಾಗದ್ವೇಷಗಳಿಗೆ ಅವಕಾಶ ಇಲ್ಲ ಮತ್ತು ಕುಪಾತ್ರ ದಾನವನ್ನು ಸ್ವೀಕಾರ ಮಾಡುವುದಕ್ಕೂ ಕೂಡ ಅವಕಾಶ ಇರುವುದಿಲ್ಲ. ಹಾಗಾಗಿ ನಿಮ್ಮ ಉದ್ಯೋಗ ಏನು ಅಂತ ಕೇಳಿದಾಗ ಅವರು ಹೇಳ್ತಾರೆ, ನಾನು ಕರಿಮೆಣಸು, ದಾಲ್ಚಿನ್ನಿ, ಲವಂಗ ಮುಂತಾದ ವಸ್ತುಗಳನ್ನು ದೇಶ ವಿದೇಶಕ್ಕೆ ರಫ್ತು ಮಾಡ್ತಾ ಇದ್ದೇನೆ. ಆರೋಗ್ಯ ಸಂವರ್ಧನೆಗೆ, ಕೇವಲ ಒಂದು ಬಾಯಿ ಚಪ್ಪರಿಸುವಿಕೆಗೆ ಮಾತ್ರ ಅಲ್ಲ, ದೇಹ ಸೌಂದರ್ಯ ಮತ್ತು ಆರೋಗ್ಯ ಸಂವರ್ಧನೆ, ಇದಕ್ಕಾಗಿ ಎಲ್ಲ ಜಾತಿ ಮತ ಭೇದ ಇಲ್ಲದೆ ಎಲ್ಲರೂ ಆರೋಗ್ಯವಂತರಾಗಬೇಕಾದ್ರೆ ಇಲ್ಲಿಯ ಗಿಡಮೂಲಿಕಾ ಔಷಧಿಗಳ ಸೇವನೆಯನ್ನು ಮಾಡಿದರೆ ಮಾತ್ರ ಸಾಧ್ಯ. ಆ ಕಾಲದಲ್ಲಿ ಅಷ್ಟೊಂದು ಔಷಧ ವಿಕಸಿತವಾಗಿರಲಿಲ್ಲ. ಆಗ ಕಾಡುತ್ಪತ್ತಿಯಲ್ಲಿ ದೊರಕತಕ್ಕಂಥ ಏನು ಸ್ಪೈಸಸ್ ಅಂತ ಹೇಳ್ತಾರೆ, ಮಸಾಲೆ ಪದಾರ್ಥ, ಇವುಗಳ ಮೂಲಕನೇ ಆರೋಗ್ಯವನ್ನು ಸಂವರ್ಧನೆ ಮಾಡುವುದು ಸಾಧ್ಯ ಇತ್ತು. ಅಂಥ ಒಂದು ಶ್ರೀಮಂತ ಸಾಂಬಾರ ಪದಾರ್ಥಗಳು ಉತ್ಪತ್ತಿ ಆಗ್ತಾ ಇದ್ದದ್ದು ಚೆನ್ನಭೈರಾದೇವಿಯ ರಾಜ್ಯದಲ್ಲಿ. ಹಾಗಾಗಿ chennabhairadevi ಆಗ ಪ್ರಸಿದ್ಧ Portuguese ಮತ್ತು ಐರೋಪ್ಯ ದೇಶಗಳಿಗೆ ಸಾಂಬಾರ ಪದಾರ್ಥಗಳನ್ನು ಪೂರೈಸ್ತಿದ್ದಂಥ ಮಹಾರಾಣಿಯಾಗಿದ್ದರು. ಅನೇಕ ಪಿತೂರಿಗಳ ಮಧ್ಯೆಯೂ ಕೂಡ ಅವರು ಬಹಳ ಸಂಯಮದಿಂದ, ಜಾಣ್ಮೆಯಿಂದ ತನ್ನ ರಾಜ್ಯಾಡಳಿತವನ್ನು ಮಾಡ್ತಾ ಇದ್ದವರು. ಈ ಸಂದರ್ಭದಲ್ಲಿ ಸ್ವಾಮೀಜಿಯವರು ಕೇಳಿ ಸಂತೋಷ ಪಡ್ತಾರೆ, ನೀವು ಮಸಾಲೆ ಪದಾರ್ಥಗಳನ್ನು ಮಾಡುವುದು ಸಂತೋಷ, ತಂಬಾಕು ಅಥವಾ ಮದ್ಯ ಇದರಿಂದ ಉತ್ಪತ್ತಿಯಾದಂಥ ಹಣವನ್ನು ನಾವು ಸ್ವೀಕಾರ ಮಾಡುವುದಿಲ್ಲ, ಆದರೆ ನೀವು ಸಾಂಬಾರ ಪದಾರ್ಥದಿಂದ ಮಾಡಿದಂಥ ಯಾವ ದಾನ ಇದೆ ಆ ದಾನದ ಮೂಲಕ ಜಗತ್ತಿನ ಮ ಜನರ ಮನಸ್ಸನ್ನು ಅರಳಿಸ್ತಕ್ಕಂಥ ಇಲ್ಲಿ ಕೆತ್ತನೆಗಳನ್ನು ಕೆತ್ತಬೇಕು, ಕೂಪಮಂಡೂಕ ಆಗಬಾರ್ದು ಅನ್ನುವ ಒಂದು ಮಾರ್ಗದರ್ಶನ ಮಾಡಿ ಅಲ್ಲಿ ಚೀನಾದ ಡ್ರ್ಯಾಗನು ಮತ್ತು ಆಫ್ರಿಕಾದ ಜಿರಾಫೆ, ಅರಬ್ಬಿ ದೇಶದ ಕುದುರೆಗಳು, ಒಂಟೆಯ ಉಳುಮೆ ಮತ್ತು ಸಂಗೀತ, ಸಾಹಿತ್ಯ, ವಿವಿಧ ಕಲಾ ಪ್ರಕಾರಗಳು, ವಿವಿಧ ನೃತ್ಯ ಪ್ರಕಾರಗಳು, ಜನಪದ ಕೋಲಾಟ ಮತ್ತು ದೊಂಬರಾಟ, ಯೋಗ, ಧ್ಯಾನ, ಕತ್ತಿ ವರಸೆ, ಕತ್ತಿ ಕಾಳಗ ಮತ್ತು ಶಾರ್ದೂಲ, ಸಿಂಹ, ಚಿರತೆ, ಹುಲಿ, ವಿವಿಧ ರೀತಿಯ ಶ್ವಾನಗಳು, ಹೀಗೆ ಪ್ರಾಣಿ ಪ್ರಪಂಚ, ಪಶು ಪಕ್ಷಿ ಪ್ರಪಂಚ ಲೋಕಾಭಿರಾಮವಾಗಿ ಮಾತನಾಡುತ್ತಾ ಕುಟ್ಟುವುದು, ಬೀಸುವುದು ಮತ್ತು ಗುಡಿಸುವಂಥದ್ದು, ವಿವಿಧ ರೀತಿಯ ಕಲಾ ಪ್ರಕಾರಗಳು, ವಿವಿಧ ರೀತಿಯ ಧ್ವನಿ ಚರ್ಮವಾದ್ಯಗಳು ಎಲ್ಲವನ್ನು ಸುಮಾರು ಇನ್ನೂರು ಚಿತ್ರಿಕೆಗಳನ್ನು ಮಾಡಿ ಆ ಭೈರಾದೇವಿ ಮಂಟಪ ಅಂತ ಏನು ಹೇಳ್ತೇವೆ, ಸಾವಿರ ಕಂಬದ ಬಸದಿಯ ಚಿತ್ರಾದೇವಿ ಮಂಟಪದ ಮುಂಭಾಗದಲ್ಲಿ ಬೃಹದಾಕಾರದ ಒಂದು ಮಂಟಪವನ್ನು ನಿರ್ಮಾಣ ಮಾಡ್ತಾರೆ. ಆ ಮಂಟಪದ ಒಂದೊಂದು ಕಂಬಗಳು ಒಂದು ಕಂಬಕ್ಕೆ ಮತ್ತೊಂದು ಕಂಬದಂತಿಲ್ಲ, ಎಲ್ಲವೂ ವಿಶೇಷ ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥ ಒಬ್ಬ ನೃತ್ಯಗಾರ್ತಿ ಅಲಂಕಾರವಾಗಿ ನಿಂತ ಹಾಗೆ ಆ ಕಂಬಗಳನ್ನು ಚಿತ್ರಿಸಿದ್ದಾರೆ. ಅದರ ಬ್ರಹ್ಮ ಇರ್ಬೋದು, ಹೋಮ ಇರ್ಬೋದು, ಅದರ ಸ್ಥಪತಿಗಳು ಬಹಳ ಸೂಕ್ಷ್ಮವಾದಂಥ ಕೆತ್ತನೆಗಳನ್ನು ಮಾಡಿ ಅದಕ್ಕೆ ಯಾವುದಕ್ಕೂ ಭಂಗ ಇಲ್ಲದಂತೆ ಸುಂದರವಾಗಿ ಚಿತ್ರಿಸಿದ್ದಾರೆ. ಅದು ಕಾಲಸೂಚಕವಾದ ಕಂಬವೂ ಹೌದು. ಅದರಲ್ಲಿ ಅನೇಕ ಚೌಕಬಂಧ, ಪದಬಂಧಗಳ ಮೂಲಕ ಸಿರಿಭೂವಲಯದಲ್ಲಿ ಹೇಳಿದಂಥ ಕೆಲವು ಸೂಕ್ಷ್ಮ ಅರ್ಥವಿವರಣೆಗಳನ್ನು ಕೂಡ ಕಂಬದಲ್ಲಿ ಚಿತ್ರಿಸಿದ್ದಾರೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಗಣೇಶ ಮತ್ತು ಕೃಷ್ಣನ ಬಾಲ್ಯಲೀಲೆಗಳು, ದಶಾವತಾರದ ಕಥೆ, ಶೈವ ವೈಷ್ಣವ ಜೈನ ಧರ್ಮದ ತೀರ್ಥಂಕರ ತ್ರಿಷಷ್ಟಿ ಶಲಾಕಾ ಪುರುಷರ ಸಂಬಂಧಪಟ್ಟಂಥ ಕಥೆ, ಯಕ್ಷ ಯಕ್ಷಿಯರ ಕಥೆ, ತ್ರಿಕಾಲ ತೀರ್ಥಂಕರನ್ನು ಎಲ್ಲವನ್ನು ಕೂಡ ಆ ಒಂದು ಭೈರಾದೇವಿ ಮಂಟಪದಲ್ಲಿ ಅಳವಡಿಸಿರುವುದು ಕಂಡಾಗ ನಮ್ಮ ಧರ್ಮ ಸಾಮರಸ್ಯಕ್ಕೆ ಚೆನ್ನಭೈರಾದೇವಿಯ ಬಹುದೊಡ್ಡ ಕಾಣಿಕೆ ನಾವು ಖಂಡಿತವಾಗಿಯೂ ಕಾಣ್ಬೋದು. ಎಂತಹ ಹೃದಯ ಶ್ರೀಮಂತಿಕೆ, ಎಂತಹ ವಾತ್ಸಲ್ಯ, ಎಂತಹ ದಾನ ಗುಣ, ಇದೆಲ್ಲವನ್ನು ಮೈಗೂಡಿಸಿಕೊಂಡಾಗ ಒಬ್ಬ ಆಡಳಿತಗಾರ ದಕ್ಷನೆನ್ನಿಸಿಕೊಳ್ಳುತ್ತಾನೆ, ಜನಪ್ರಿಯನೆನ್ನಿಸಿಕೊಳ್ಳುತ್ತಾನೆ. ದೇವನಾಂಪ್ರಿಯ ಅನ್ನುವ ಅಶೋಕನು ಹೇಗೆ ಆ ಕಾಲದಲ್ಲಿ ಪ್ರಸಿದ್ಧನಾಗಿ ಮೌರ್ಯರ ಕಾಲದಲ್ಲಿ ಜನಪ್ರಿಯನಾಗಿದ್ದನು, ಅದೇ ರೀತಿಯಾಗಿ ಹದಿನೈದನೇ ಶತಮಾನದ ರಾಣಿಯರಲ್ಲಿ chennabhairadevi ಬಹಳ ಜನಪ್ರಿಯ ರಾಣಿಯಾಗಿದ್ದರು. ತಮ್ಮ ಯಶಸ್ವಿ ದಕ್ಷ ಆಡಳಿತದಿಂದ, ದಾನ ಧರ್ಮಗಳಿಂದ ವಿಶ್ವಪ್ರಸಿದ್ಧವಾದಂಥ ಸಾವಿರ ಕಂಬದ ಬಸದಿಗೆ ತನ್ನದೇ ಆದಂಥ ಕಾಣಿಕೆಯನ್ನು ನೀಡಿ ಇವತ್ತು ಜಗದಗಲ ಅವರ ಹೆಸರು ಲೋಕಖ್ಯಾತಿಗೊಂಡಿದೆ. ಇವತ್ತು ಕೂಡ ದೇಶ ವಿದೇಶದಿಂದ ಸಹಸ್ರಾರು ಜನ ಈ ಬಸದಿಗೆ ಬಂದು ಮುಕ್ತ ಕಂಠದಿಂದ ಹೊಗಳ್ತಾರೆ. ಅಬ್ದುಲ್ ರಜಾಕ್, ಫರ್ಗ್ಯೂಸನ್ ಮತ್ತು ವಿಶೇಷವಾಗಿ ರೈಸ್ ಇವರೆಲ್ಲ ವಿದೇಶದ ಯಾತ್ರಿಕರು ಈ ಬಸದಿಯ ವಿಶೇಷವಾದ ವಾಸ್ತುಕಲಾ ವೈಭವವನ್ನು ಮುಕ್ತ ಕಂಠದಿಂದ ಶ್ಲಾಘಿಸಿದ್ದಾರೆ. chennabhairadevi ಕೇವಲ ಓರ್ವ ಆಡಳಿತಗಾರರಾಗಿ ಇರಲಿಲ್ಲ, ಸಾಹಿತ್ಯ ಪ್ರಿಯೆ, ಸಂಸ್ಕೃತಿ ಪ್ರಿಯೆ, ಶಿಲ್ಪಕಲಾ ಮತ್ತು ವಾಸ್ತುಕಲಾ ವೈಭವಕ್ಕೆ ಪೋಷಣೆಯನ್ನು ನೀಡಿದಂಥ ಅಪರೂಪದ ದಿಟ್ಟ ರಾಣಿ. ಅವರ ಹೆಸರಿನಲ್ಲಿ ಇವತ್ತು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸ್ಮಾರಕಗಳು ನಡೀತಾ ಇವೆ. ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಪ್ರೇರಣೆಯಿಂದ ವಿಶೇಷವಾದ ಕೆಲಸ ಬಹಳ ಅಚ್ಚುಕಟ್ಟಾಗಿ ನಡೀತಾ ಇದೆ. ಅದೇ ರೀತಿಯಾಗಿ ನಮ್ಮ ಗಣೇಶ್ ಅನ್ನುವರು ಪ್ರಪ್ರಥಮವಾಗಿ ಚೆನ್ನಭೈರಾದೇವಿಯ ಬಗ್ಗೆ ಒಂದು ಕಾದಂಬರಿಯನ್ನು ಬರೀತಾರೆ. ಆನಂತರ gajananasharma ರವರು ಎರಡನೇ ಬಾರಿ ಆ ಕಾದಂಬರಿಯನ್ನು ಬರೀತಾರೆ ಚೆನ್ನಭೈರಾದೇವಿಯ ಹೆಸರಿನಲ್ಲಿ. ಮತ್ತು ಸೂರ್ಯನಾಥ್ ಕಾಮತ್ರವರು ಆ ಕಾಲದಲ್ಲಿ ಚೆನ್ನಭೈರಾದೇವಿಯ ರಾಜ್ಯದಿಂದ ಸೂರೆಗೊಂಡು ಹೋದಂಥ ಅದೆಷ್ಟು ಚಿನ್ನ, ಬೆಳ್ಳಿ, ಮುತ್ತು, ರತ್ನ ಮೊದಲಾದ ಅಟ್ಲಾಂಟಿಕ್ ಮಹಾಸಾಗರದಲ್ಲಿ ಮುಳುಗಿದ ಹಡಗಿನ ವಿವರಣೆಯನ್ನು, ಇಲ್ಲಿಯ gersoppe ಯ ಹಡಗು ಮುಳುಗಿದ ಘಟನೆಯನ್ನು ನೆನಪಿಸಿ ಪ್ರಜಾವಾಣಿಯಲ್ಲಿ ಒಂದು ದೊಡ್ಡ ಲೇಖನವನ್ನು ಅನೇಕ ವರ್ಷಗಳ ಹಿಂದೆ ಸುಮಾರು ಎರಡು ಸಾವಿರ ಹನ್ನೆರಡನೇ ಇಸ್ವಿಯಲ್ಲಿ ಏನು ಎರಡು ಸಾವಿರದ ಏಳನೇ ಇಸ್ವಿಯ ನಂತರ ಅದು ಅಟ್ಲಾಂಟಿಕ್ ಸಾಗರದಲ್ಲಿ ಹಡಗು ಗೋಚರಿಸುವ ಒಂದು ದೊಡ್ಡ ಸ್ಟೋರಿಯನ್ನಾಗಿ ಬರೆದು ಒಂದು ಆರ್ಟಿಕಲ್ ಬರೀತಾರೆ, ಲೇಖನ ಬರೀತಾರೆ. ಒಳಗಿನ ಒಳಸಂಚುಗಳನ್ನು ದಿಟ್ಟತನದಿಂದ ಎದುರಿಸಿದ ಸಂಯಮಧಾರಿ ಮಹಾರಾಣಿ ಅಂತ ಹೇಳಿ ಹೇಳ್ಬೋದು. ಇವತ್ತು ನಮ್ಮ ಈ ಒಂದು ಸಂದರ್ಭದಲ್ಲಿ ಮಧು ಕಟ್ಟೆಯವರು ತಮ್ಮ ಯೂಟ್ಯೂಬ್ ಚಾನೆಲ್ ಮೂಲಕ ಎಲ್ಲ ಪ್ರಕೃತಿಯ ಸೌಂದರ್ಯವನ್ನು ತನ್ನ ಚಿತ್ರೀಕರಣದಲ್ಲಿ ಸೆರೆ ಹಿಡಿಯುವುದರೊಂದಿಗೆ ರಾಣಿಯ ಬದುಕಿನ ಎಲ್ಲ ವಿಚಾರಗಳ ಮುಖ್ಯ ಮುಖ್ಯ ಘಟ್ಟಗಳನ್ನು ಸೆರೆ ಹಿಡಿಯುವುದಕ್ಕಾಗಿ ಮತ್ತು ಜಗತ್ತಿಗೆ ಅವರ ಆಡಳಿತವನ್ನು ಪರಿಚಯ ಮಾಡುವುದಕ್ಕಾಗಿ ಹೊರಟಿದ್ದಾರೆ. ಅವರ ಕಾರ್ಯ ಶ್ಲಾಘನಾರ್ಹವಾಗಿರುವಂಥದ್ದು. ಎಲ್ಲರೂ ಈ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮೆಲ್ಲರಲ್ಲೂ ಹಂಚಿಕೊಳ್ಳಿ. ಇಂಥ ಒಂದು ಅಪರೂಪದ ಅಭೂತಪೂರ್ವವಾಗಿರ್ತಕ್ಕಂಥ ಕತೆಗಳು ನಮ್ಮ ಮುಂದಿನ ಜನಾಂಗಕ್ಕೆ ಒಂದು ಆದರ್ಶ ಆಗಬೇಕು. ಈ ನಿಟ್ಟಿನಲ್ಲಿ ಮಕ್ಕಳಿಗೆ, ಹಿರಿ ಕಿರಿಯರೆಲ್ಲರಿಗೂ ಕೂಡ ಇದನ್ನು ಹಂಚಿ, ಇದು ನಮ್ಮ ಕತೆ, ನಮ್ಮ ನಾಡಿನ ಕತೆ, ನಮ್ಮ kannada ನಾಡಿನ ಶ್ರೇಷ್ಠ ರಾಜ ರಾಣಿಯರ ಕತೆ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ನಮ್ಮ ಆದರ್ಶವಾದ ಆಧ್ಯಾತ್ಮದ ರಸ ಅದು ಸುಖ, ಶಾಂತಿ, ಸಮೃದ್ಧಿಗಾಗಿ, ಲೋಕ ಕಲ್ಯಾಣಕ್ಕಾಗಿರುವಂಥದ್ದು. ಯಾರು ಇಂಥ ಆಧ್ಯಾತ್ಮ ಸೌಂದರ್ಯವನ್ನು ಕಾಪಾಡ್ತಾರೋ ಅವರೆಲ್ಲರೂ ನಮಗೂ ಆದರ್ಶ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ಓಂ ಶಾಂತಿ ಶಾಂತಿ ಶಾಂತಿ.